ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ, ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇವತ್ತು ರವಿವಾರ, ಬೆಳಗ್ಗೆ ಟೈಮ್ ಆರು ಗಂಟೆ ಆಗಿ ಒಂದು ನಲ್ವತ್ತೈದು ನಿಮಿಷ ಆಗಿತ್ತು ನೋಡ್ರಿ. ನಮ್ಮ ಮನೆಯವ್ರು ಇದ್ರೆ ಬೆಳಗ್ಗೆ ಎದ್ದು ಜಳಕ ಮುಗಿಸಿ, ದೇವ್ರ ಪೂಜೆ ಮುಗಿಸಿ ಕಾಫಿ ರೆಡಿ ಮಾಡ್ಕೊಂಡು ಕುಡಿಯಾಕತ್ತಿದ್ರು. ಅಂದ್ರೆ ನಾನು ಜಳಕ ಮುಗಿಸಿ ಬರೋಟಿಗೆ ಇವ್ರು ಈ ಕಡೆ ಕಾಫಿ ರೆಡಿ ಮಾಡ್ಕೊಂಡು ಕುಡಿಯಾಕತ್ತಿದ್ರು. ಅಂದ್ರೆ ನಾನೇ ಇದ್ರೆ ನಾನೇ ಮಾಡಿಕೊಡ್ತೀನಿ ರೀ. ಅಂದ್ರೆ ಜಾಸ್ತಿ ಬೆಳಿಗ್ಗೆ ಅವ್ರು ಕಾಫಿ ಆಗಲಿ ಚಹಾ ಆಗಲಿ ನಮ್ಮ ಮನ್ಯಾಗ ಯಾರೂ ಕುಡಿಯಂಗಿಲ್ಲ. ಆದರೆ ಇವತ್ತು ಏಳು ಗಂಟೆಕನ ಕೆಲ್ಸಕ್ಕೆ ಹೋಗೋರದಾರು ಬೇರೆ ಊರಿಗೆ. ಹಾಗಾಗಿ ಬೆಳಗ್ಗೆ ಎದ್ದ ಕೂಡಲೇ ನನಗೂ ಹೇಳಿದ್ರು, ಇಲ್ಲ ನಾನು ಬೇರೆ ಊರಿಗೆ ಹೋಗೋದೈತಿ, ಏಳು ಗಂಟೆಗೆ ಹೋಗ್ಬೇಕಂತೇಳಿ. ನಾನು ಗಡ್ಬಡಿ ಒಳಗೆ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡ್ಬಿಟ್ಟು ಅವಲಕ್ಕಿನ ತೊಯ್ಸಾಕಂತೀನಿ ನೋಡ್ರಿ. ಬರೀ ಕಾಫಿ ಕುಡಿದು ಹೋಗ್ತೀನಂತಂದರು. ಬ್ಯಾಡ್ರಿ, ಹೊರಗಡೆ ಹೋಗಿ ಏನು ತಿನ್ನೋಕ್ಕಿಂತ ಮನೆಯೊಳಗೆ ಸ್ವಲ್ಪ ಒಂದು ಪ್ಲೇಟ್ ಅವಲಕ್ಕಿ ಮಾಡಿ ಕೊಡ್ತೀನಿ, ತಿಂದು ಹೋಗಕತ್ರ ಅಂತೇಳಿ ಅವಲಕ್ಕಿನ ತೊಯ್ಸಾಕಂತೀನಿ ನೋಡ್ರಿ. ಅಂದ್ರೆ ಇನ್ನೂ ತನು ಮನು ಮನ್ಕೊಂಡಾರು, ಇನ್ನು ಏಳು ಗಂಟೆಗೆ ನಾವು ಹತ್ತನೇ ಹದಿನೈದು ನಿಮಿಷ ಕಮ್ಮಿ ಇತ್ತಲ್ಲ, ಸುಮ್ಮನೆ ಅವರಿಗೆ ಎಲ್ಲ ಮಾಡಿಬಿಟ್ಟು ಈಗ ತಣ್ಣಗಾದ್ಮೇಲೆ ತಿನ್ನೋಕೆ ಮನಸ್ಸು ಬರಂಗಿಲ್ಲ ರೀ. ಅಂದರೆ ಎಂಟು ಒಂಬತ್ತು ಗಂಟೆ ಕೇಳತ್ತಾರೆ, ಇವತ್ತು ರವಿವಾರ ಐತಲ್ಲ ಆರಾಮಾಗಿ ಮನ್ಕೊಂತಾರೆ, ಸುಮ್ಮನೆ ಯಾಕೆ ಅವರಿಗೆ ಎಬ್ಸೋದು, ಅವ್ರು ಎದ್ದ ಕೂಡಲೇ ಅವ್ರಿಗೆ ಏನು ಬೇಕಾಗುತ್ತಂದ್ರೆ ಏನು ಕೇಳ್ತಾರೆ ಅದನ್ನ ಮಾಡಿ ಕೊಟ್ರೆ ಆಯಿತು. ಈಗಿದ್ರೆ ನಮ್ಮ ಮನೆಯವ್ರು ಬರ್ತಾನೆ ಅವಲಕ್ಕಿನ ರೆಡಿ ಮಾಡಾಕಂತೀನಿ ನೋಡ್ರಿ. ಅವಲಕ್ಕಿ ಒಂದು ಐದು ನಿಮಿಷ ಒಳಗಡೆ ರೆಡಿ ಆಗಿಬಿಡುತ್ತೆ. ಅವಲಕ್ಕಿ ತೊಯ್ಸಾಕೆ ಒಂದು ನಿಮಿಷ, ಉಳ್ಳಾಗಡ್ಡಿ ಕಟ್ ಮಾಡೋಕೆ ಒಂದು ನಿಮಿಷ, ಒಗ್ಗರಣೆ ಅಷ್ಟು ಹಾಕಿಬಿಟ್ರೆ ಪಟ್ಟಂತ ಆಗುತ್ತಂತ ನಾನು ಈ ಕಡೆ ಅವಲಕ್ಕಿ ತೊಯ್ಸಿಟ್ಟು ಒಂದು ಉಳ್ಳಾಗಡ್ಡಿ ಒಂದೆರಡು ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿದ್ರೆ ಆಯ್ತಂತ ಒಗ್ಗರಣೆನ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ನನಗೆ ನಾಷ್ಟ ಮಾಡ್ಲಾರ ಹೋಗ್ಬಿಟ್ರೆ ಟೆನ್ಷನ್ ಆಗುತ್ತೆ. ಏಳು ಗಂಟೆ ಆಗಲಿ ಇವತ್ತು ಆರು ಗಂಟೆ ಆಗಲಿ ಏನಾದರೂ ಸ್ವಲ್ಪ ತಿಂದ್ಬಿಟ್ರೆ ಹೋದ್ರೆ ಏನೋ ಒಂಥರ ಸಮಾಧಾನ ಇರುತ್ತೆ ರೀ ಗಂಡು ಮಕ್ಕಳು ಹೊರಗೆ ಹೋಗೋಕ್ಕಿಂತ ಮುಂಚೆ. ಆದರೆ ಏಳು ಗಂಟೆಗೆ ತಿನ್ನಕ್ಕೆ ಮನ್ಸು ಇರಂಗಿಲ್ಲ, ಆದರೆ ಹೊರಗಡೆ ಹೋಗಿ ತಿನ್ನಕ್ಕೂ ಆಗಂಗಿಲ್ಲ. ಮತ್ತು ಬಸ್ ಒಳಗೆ ಕುಂತ ತಕ್ಷಣ ಅದು ಒಬ್ಬೊಬ್ರಿಗೆ ಅಂದ್ರೆ ಖಾಲಿ ಹೊಟ್ಟೆ ಒಳಗೆ ಹೋದ್ರೆ ವಾಮಿಟ್ ಬಂದಂಗೆ ಆಗುತ್ತೆ ರೀ. ಹಾಗಾಗಿ ಒಂದು ಸ್ವಲ್ಪ ನಾಷ್ಟ ಮಾಡಿ ಹೋದ್ರೇ ಬೆಸ್ಟ್ ಆಗುತ್ತೆ. ಹಾಗಾಗಿ ಗಡ್ಬಡಿ ಒಳಗೆ ಅದನ್ನೇ ಎತ್ತಿಡಾಕೆ ಹೋದೆ. ಮಸಾಲೆ ಡಬ್ಬಿ ಯಾವ ರೀತಿ ಆಯಿತು ಅಂದ್ರೆ ಎಲ್ಲ ಚೆಲ್ಲಿ ಮಿಕ್ಸ್ ಆಗ್ಬಿಡ್ತಂದ್ರೆ ಅದೊಂಥರ ಏನೋ ಟೆನ್ಷನ್ ಅನ್ಸ್ಬಿಡ್ತೈತೆ ನನಗೂ, ಹಾಗೆ ಆಯಿತು. ಸಡನ್ನಾಗಿ ಅದು ಕೈ ಜಾರು ಬಿಟ್ರಿ ಅಂದ್ರೆ ಅವಸರ ಒಳಗೆ ಏನಾರ ಕೆಲಸ ಮಾಡಕ್ಕೆ ಹೋದರೆ ಹಾಗೆ ಆಗ್ತಿರ್ತೈತೆ ಒಂದೊಂದು ಸಲ. ಇವತ್ತು ಸ್ವಲ್ಪ ಹಂಗೆ ಆಯಿತು. ಮಸಾಲ ಡಬ್ಬಿ ಜಸ್ಟ್ ಮಿಸ್ ಆಯಿತು, ಸ್ವಲ್ಪ ಚೆಲ್ದು ಅಷ್ಟೇ ರೀ ಸಾಸ್ಬಿ. ಈಗಿದ್ರೆ ಅವಲಕ್ಕಿ ಒಗ್ಗರಣೆನೂ ಹಾಕೋದಾಯ್ತು ನೋಡಿರಿ. ಜಸ್ಟ್ ಒಂದು ಎರಡು ನಿಮಿಷ ಒಳಗಡೆ ಅವಲಕ್ಕಿ ಅಂದ್ರೆ ತೊಯ್ಸಿ ಉಳ್ಳಾಗಡ್ಡಿ ಕಟ್ ಮಾಡಿದ್ಮೇಲೆ ಒಗ್ಗರಣೆ ಹಾಕೋಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ. ಐದು ನಿಮಿಷ ಒಳಗಡೆ ಅವಲಕ್ಕಿನೂ ರೆಡಿ ಮಾಡಿದೆ ನೋಡಿರಿ. ಅಂದ್ರೆ ಸ್ವಲ್ಪ ಕ್ವಾಂಟಿಟಿ ಒಳಗಿದ್ದಾಗ ಜಾಸ್ತಿ ಟೈಮ್ನೂ ಬೇಕಾಗಿಲ್ಲ.
ಒಂದು ಪ್ಲೇಟ್ ಅಷ್ಟು ರೆಡಿ ಮಾಡಿ ಅವರಿಗೆ ಹಾಕಿ ನಾಷ್ಟ ಕೊಟ್ಟೆ ರೀ. ಈ ಕಡೆ ಮಸಾಲೆ ಡಬ್ಬಿ ಒಳಗಿಂದೆಲ್ಲ ಮಿಕ್ಸ್ ಆಗಿತ್ತಲ್ರಿ, ಜಾಸ್ತಿ ಏನೇ ಆಗಿತ್ತಿಲ್ಲ, ಸ್ವಲ್ಪ ಮಿಕ್ಸ್ ಆಗಿತ್ತು. ಅದನ್ನೆಲ್ಲ ನೀಟಾಗಿ ಮಾಡಿಬಿಟ್ಟು ಎತ್ತಿಡೋಣಂತ ಇಡಾಕಂತೀನಿ ನೋಡ್ರಿ. ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಟೆನ್ಷನ್ ಅನ್ಸಂಗಿಲ್ಲ ರೀ. ಮತ್ತು ಅದನ್ನ ಭಾಳ ತನಕ ಹಂಗೆ ಬಿಟ್ಟು ಸ್ವಚ್ಛ ಮಾಡಕ್ಕೆ ಹೋದ್ರೆ ಒಲ್ಲಂತ ಅನ್ಸುತ್ತೆ. ಹಾಗಾಗಿ ಅವಾಗಿಂದ ಅವಾಗ ಪಟ್ ಅಂತ ಕ್ಲೀನ್ ಮಾಡಿಬಿಡ್ಬೇಕು. ನಮ್ಮ ಮನೆಯವ್ರಿದ್ರೆ ಏ ನಾಯಿ ಬಂದೈತಿ ರೊಟ್ಟಿ ಹಾಕಿ ಅಂದ್ರೆ ರೊಟ್ಟಿ ಹಾಕಂತೇಳಿ ಒದ್ರಾಕತ್ತಿದ್ರು. ಅಂದ್ರೆ ನಾನು ಹಾಕಿಬಿಟ್ರು ಅದು ತಿನ್ನಂಗಿಲ್ಲ ರೀ. ಇದು ಏನೈತಿಲ್ಲ, ಅದಕ್ಕೆ ಅನ್ನ ಹಾಲು ಇಲ್ಲಾಂದ್ರೆ ಹಾಲು ರೊಟ್ಟಿ ಇಂಥದ್ದು ಹಾಕ್ಬೇಕಂದ್ರೆ ತಿನ್ನುತ್ತ. ಬೆಳಗ್ಗೆನೇ ಅದು ಮತ್ತೊಂದು ಐತಲ್ರಿ, ಅದಕ್ಕೆ ಹಾಕಿದ್ದೀನಿ. ಆದರೆ ಇದು ಬಂದಿತ್ತಲ್ಲ ಅದು ಅಕ್ಕ ಹಾಕು ಅಂತ ಹೇಳಾಕತ್ತಿದ್ರು. ಅದು ರೊಟ್ಟಿ ಹಾಕಿದ್ರು ತಿನ್ಲಿಲ್ಲ ರೀ. ಹಾಗೆ ಮಾಡ್ತಾರೆ ನಮ್ಮ ಮನೆಯವ್ರಾಯಿತು ಮನು ಆಯಿತು. ನಾಯಿ ಬಂದುಬಿಟ್ರೆ ಏನು ಬುಟ್ಟ್ಯಾಗಿರೋದು ರೊಟ್ಟಿ ಬೋಣಾಗಿರುವ ಅನ್ನ ಎಲ್ಲ ಒಯ್ದು ಹಾಕಿಬಿಡ್ತಾರೆ. ನಾನು ಹಾಕ್ತೀನಿ ರೀ, ಆದ್ರೆ ಅದು ಒಂದೊಂದ್ಸಲ ಅಂದ್ರೆ ಹಾಲು ರೊಟ್ಟಿ ಅಷ್ಟು ಹಾಕಿದ್ರೆ ತಿಂತ ತಿಂತೈತಿ. ಆದರೆ ಮನೆಯೊಳಗೆ ಹಾಲು ಖಾಲಿ ಆಗಿದ್ದ, ಹಾಗಾಗಿ ಅದಿಲ್ಲೇ ಇಲ್ಲ. ಮತ್ತು ಅದನ್ನೇ ದೊಡ್ಡ ನಾಯಿನೇ ಬಂದು ತಿಂತು. ಈಗಿದ್ರೆ ಅದನ್ನು ಮಸಾಲೆ ಡಬ್ಬಿ ಎಲ್ಲ ಈ ಕಡೆ ಮತ್ತೆ ಬಂದು ಸರಿ ಮಾಡಿ ಎತ್ತಿಟ್ಟೆ ನೋಡಿರಿ. ಇನ್ನು ತನು ಮನು ಮನ್ಕೊಂಡಿದ್ರು, ನನಗೂ ಬ್ಯಾಸರ ಅಂತ ಅನ್ಸಾಕತ್ತಿತ್ತು. ಅವರು ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದ್ರು. ಇವಾಗ ಟೈಮ್ ಎಂಟು ಗಂಟೆ ಆಗ ಬಂದಿತ್ತು. ನಾ ತನು ಮನು ಎದ್ದಿತ್ತಿಲ್ಲ ರೀ. ಅದಕ್ಕಾಗಿ ಈ ಕಡೆ ಕಾಫಿ ಅಷ್ಟು ಮಾಡ್ಕೊಂಡು ಕುಡಿಯೋಣಂತ ಕಾಫಿನೂ ರೆಡಿ ಮಾಡಾಕಿಟ್ಟಿದ್ದೆ. ಮತ್ತು ಇದು ದೇವ್ರ ಒರ್ಸ ಮತ್ತು ಟವಲ್ ಮತ್ತು ದೇವ್ರ ಕಟ್ಟಿ ಒರ್ಸ ಟವಲ್ ಏನಿದ್ದು ಅಲ್ರಿ, ಭಾಳ ಹೊಲಸಾಗಿದ್ದು. ಅಂದ್ರೆ ಮನೆಯೆಲ್ಲ ಕ್ಲೀನ್ ಮಾಡಿದ್ಮೇಲೆ ಇವು ತೊಳೆದಿತ್ತಿಲ್ಲ, ಇವತ್ತು ತೊಳೆದು ಹಾಕೋಣಂತ ತೊಳೆದು ಅಂದ್ರೆ ಸ್ವಲ್ಪ ಬಿಸಿನೀರಿಗೆ ನಿರ್ಮಾ ಪೌಡ್ರ್ ಅಂದ್ರೆ ಸೋಪ್ ಪುಡಿ ಮತ್ತು ಸ್ವಲ್ಪ ಅಡುಗೆ ಸೋಡಾನ ಹಾಕಿಬಿಟ್ಟು ಒಂದು ಐದು ನಿಮಿಷ ನೆನೆಸಿಟ್ಟು ತೊಳಿಬೇಕ್ರಿ. ಸ್ವಚ್ಛ ಆಗ್ತಾವೆ. ಅಂದ್ರೆ ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ, ಜಲ್ದಿ ಸ್ವಚ್ಛ ಆಗ್ತಾವೆ. ಇದೇ ರೀತಿ ಮಾಡೋದು ನಾನು ಕಿಚನ್ ಟವಲ್ ಆಗಲಿ ಮತ್ತು ದೇವ್ರ ಒರ್ಸೋ ಟವಲ್ ಆಗಲಿ. ಮತ್ತು ಇದು ಧೂಪ ಏನು ಹಾಕ್ತೀವಲ್ರಿ, ಅದು ಫುಲ್ ಧೂಪ ಹಾಕಿಬಿಟ್ಟು ಜಿಡ್ಡಾಗ್ಬಿಟ್ಟು ಟೈಟಾಗಿ ಮುಚ್ಕೊಂಡು ಕುಂತಿತ್ತು, ಎಲ್ಲಿ ಓಪನ್ ಆಗಲಾಗಿತ್ತು. ಹಾಗಾಗಿ ಅದನ್ನು ಬಿಸಿನೀರೊಳಗೆ ಹಾಕಿಬಿಟ್ಟು ತೆಗೆದ ತಕ್ಷಣ ತೆಗೀತು ನೋಡ್ರಿ. ಅಂದ್ರೆ ಸ್ವಲ್ಪ ಅದು ಜಾಸ್ತಿ ಜಿಡ್ಡಾದಾಗ ಮ್ಯಾಲೆ ನಾವು ಲೋಬಾನ ಹಾಕ್ತೀವಲ್ರಿ ಧೂಪದ ಮೇಲೆ, ಹಾಗಾಗಿ ಸ್ವಲ್ಪ ಅದು ಜಾಸ್ತಿನೇ ಜಿಡ್ಡಾಗಿತ್ತು. ಅದನ್ನು ಬಿಸಿನೀರೊಳಗನೆ ಹಾಕಿ ಇಟ್ಟಿದ್ದೀನಿ ರೀ. ಒಂದು ಹತ್ತು ನಿಮಿಷ ಇಟ್ಬಿಟ್ಟು ಅದು ಟವಲ್ ಮತ್ತು ಅದು ಧೂಪ ಹಚ್ಚೋದು ಎಲ್ಲನ ತೊಳೆದು ಬಿಡಬೇಕು. ಸ್ವಲ್ಪ ಸ್ಕ್ರಬ್ ಹಚ್ಚಿ ತಿಕ್ಕಿ ತೊಳೆದ್ರಾಯ್ತು, ಎಲ್ಲ ಜಿಡ್ಡು ಹೋಗುತ್ತೆ ರೀ. ಅದನ್ನ ಆ ಕಡೆ ನೆನ್ಸಾಕೆ ಇಟ್ಬಿಟ್ಟು ಈ ಕಡೆ ಕಾಫಿನೂ ರೆಡಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ತನು ಮನು ಇನ್ನೂ ಮನ್ಕೊಂಡಿದ್ರೆ ಹಾಗಾಗಿ ಅವ್ರಿಗೆ ಎಲ್ಲಿ ಹಬ್ಸೋದಂತ ನಾನು ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿಯಾಕಂತೀನಿ ನೋಡ್ರಿ. ಪುಟಾಣಿ ಸ್ವಲ್ಪ ಮೆತ್ತಗಾಗ್ಯಾವಂತ ಅಂದಿದ್ದೆ ಅಲ್ರಿ, ಹಾಗಾಗಿ ಬಿಸಿಲೇನು ಜಾಸ್ತಿ ಇದ್ದಿತ್ತಿಲ್ಲ, ಸ್ವಲ್ಪ ಬಿಸಿಲು ಬಿದ್ದಿತ್ತ ಬುಟ್ಟಿ ಒಳಗೆ ಹಾಕಿ ಅವನು ಇಟ್ಟಿದ್ದೀನಿ. ಸ್ವಲ್ಪ ಬಿಸಿಲಿಗೆ ಇಟ್ಬಿಟ್ರೆ ಓ ಏನಂತಾರೆ ಕ್ರಿಸ್ಪಿ ಆಗ್ಬೋದು ಅಂತೇಳಿ, ಆದ್ರೂ ಆಗಲೇ ಇಲ್ಲ ರೀ. ಒಂದ್ಸಲ ಮೆತ್ತಗಾಗ್ಬಿಟ್ಟು ಅಂದ್ರೆ ಅವು ಜಾಸ್ತಿ ಬಿಸಿಲಿಗೆ ಇಟ್ರೂ ಇದು ಒಂಥರ ಸ್ಮೆಲ್ ಬಂದಂಗೆ ಆಗ್ತಾವೆ, ಹಾಗೆ ಅನ್ಸಾಕತ್ತಿದ್ದು ನನಗೆ.
ಮತ್ತು ಇದು ಧೂಪ ಹಚ್ಚೋದು ಅದನ್ನು ಸ್ವಲ್ಪ ಸ್ಕ್ರಬ್ ಹಚ್ಚಿ ತಿಕ್ಕಿ ತೊಳೆದಿದ್ದೀನಿ ನೋಡಿರಿ. ಯಾವುದೇ ಕಟ್ಗೆ ಸಾಮಾನು ನಾವು ಸ್ಕ್ರಬ್ ಹಚ್ಚಿ ತೊಳೆದಾಗೇನೈತಲ್ಲ ಅದು ಏನಂತಾರು ಡಲ್ ಆಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ಬಿಸಿಲಿಗೆ ಇಟ್ಟರೆ ಆಯಿತು, ಮತ್ತು ಚಲೋ ಅನ್ಸುತ್ತೆ ರೀ. ಬೆಳಗ್ಗೆನೇ ಕಿಚನ್ ಟಾವಲ್ಲ ಮತ್ತು ಸ್ವಲ್ಪ ಮನು ಐತಿ ಚೀಲ ಬ್ಯಾಗ್ಸ್ ಎಲ್ಲ ಇದ್ದು ಅವನು ತೊಳೆದು ಹಾಕಿದ್ದೆ ರೀ. ಇವಾಗಿದ್ರೆ ಅದು ದೇವ್ರಿಗೆ ಒರೆಸೋದು ಮತ್ತು ಕಟ್ಟಿ ಒರೆಸೋ ಟವಲ್ ಇತ್ತಲ್ಲ ಅವನು ಎಷ್ಟು ಚಂದ ಅಂದ್ರೆ ಸ್ವಚ್ಛ ಆಗ್ಯಾವ ನೋಡ್ರಿ. ಬಿಸಿನೀರೊಳಗೆ ಹಾಕಿಬಿಟ್ಟು ಸ್ವಚ್ಛ ಮಾಡಿದ್ರೆ ಜಲ್ದಿ ಸ್ವಚ್ಛ ಆಗ್ತಾವೆ ಮತ್ತು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ಮತ್ತು ಸ್ಮೆಲ್ಲು ಬರಂಗಿಲ್ಲ ರೀ. ಯಾವುದೇ ಕಿಚನ್ ಟವಲ್ ಆಗಲಿ ಮತ್ತು ದೇವರ ಒರೆಸೋ ಟವಲ್ ಆಗಲಿ ಜಾಸ್ತಿ ಜಿಡ್ಡಾಗಿರ್ತಾವೆ ರೀ. ಅವಾಗ ಸ್ವಲ್ಪ ಬಿಸಿನೀರೊಳಗೆ ನಿರ್ಮಾ ಪೌಡ್ರು ಮತ್ತು ಅಡುಗೆ ಸೋಡಾ ಹಾಕಿ ಒಂದು ಹತ್ತು ನಿಮಿಷ ನೆನೆಸಿಟ್ಟು ತೊಳೆದ್ರಾಯ್ತು, ನೀಟಾಗಿ ಸ್ವಚ್ಛ ಆಗ್ತಾವೆ ರೀ ಮತ್ತು ಸ್ಮೆಲ್ಲು ಬರಂಗಿಲ್ಲ. ಈಗಿದ್ರೆ ಇದು ಧೂಪ ಹಚ್ಚೋದು ತೊಳೆದ್ಬಿಟ್ಟು ಬಿಸಿಲಿಗೆ ಇಟ್ಟಿದ್ದೆ ಅಂದರೆ ಅದನ್ನೂ ಒಣಗಿತ್ತು. ಮ್ಯಾಲೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಮತ್ತೆ ಒಂದು ತಾಸು ಎರಡು ತಾಸು ಬಿ ಬಿಸಿಲಿಗೆ ಇಡ್ಬೇಕ್ರಿ. ಅವಾಗ ಚಲೋ ಅನ್ಸುತ್ತೆ, ಶೈನ್ ಅನ್ಸುತ್ತೆ. ಅಂದರೆ ಕಟ್ಗೆ ಸಾಮಾನು ಯಾವುದೇ ಆಗಲಿ ಇದೇ ರೀತಿ ಮಾಡ್ಬೇಕ್ರಿ. ಅವಾಗ ಭಾಳ ದಿವ್ಸ ತನಕನೂ ಚಲೋ ಅನ್ನಿಸ್ತಾವೆ ರೀ. ಇದ್ರೊಳಗಡೆ ಯಾವ ರೀತಿ ಒಂದು ಬಟ್ಲ ಕೊಟ್ಟಿದ್ರಲ್ಲ ಅದನ್ನೂ ಭಾಳ ಹೊಲಸಾಗಿತ್ತು. ಅದನ್ನ ತಿಕ್ಕಿ ತೊಳೆಯೋ ಮುಂದಾಗ ಇಲ್ಲಿ ಒಳಗಡೆ ಏನೈತಲ್ರಿ ಅದು ರಟ್ ಹಾಕ್ಯಾರು, ಅಂದರೆ ಕ್ಲಿಪ್ ರಟ್ ಒಳಗೆ ಹಾಕ್ತಾರಲ್ರಿ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಯೂಸ್ ಮಾಡ್ತಿದ್ವಿಲ್ಲ ಅಂಥ ರಟ್ ಹಾಕಿದ್ರು. ನಾನು ತಿಕ್ಕಿ ತೊಳೆಯೋ ಮುಂದಾಗ ಅದು ಅಂತೂ ಫುಲ್ ಒಳಗೆ ಹೋಗ್ಬಿಟ್ಟಿತ್ತು. ಮತ್ತು ನೋಡಿಬಿಟ್ಟು ಬಿಸಿಲಿಗೆ ಇಟ್ಟಿದ್ದೆ ಹಾಗೆ. ಈಗ ಅದನ್ನು ಎಣ್ಣೆ ಹಚ್ಬಿಟ್ಟು ಬಿಸಿಲಿಗೆ ಇಟ್ಟಾರೆ. ತನು ಮನು ಎದ್ದಿದ್ರೆ ಅವರು ಮುಖ ತೊಗೊಂಡು ಬಂದ್ರೆ ಹಾಗಾಗಿ ನಾಷ್ಟಕ್ಕೆ ರೆಡಿ ಮಾಡಾಕಂತೀನಿ ನೋಡ್ರಿ. ಮ್ಯಾಗಿ ಮಾಡಿ ಕೊಡು ಅಂತಂದ್ರೆ ಹಾಗಾಗಿ ಸ್ವಲ್ಪ ಕ್ಯಾಪ್ಸಿಕಮ್ ಮತ್ತು ಬೀನ್ಸ್ ಎಲ್ಲ ಹಾಕಿಬಿಟ್ಟು ಉಳ್ಳಾಗಡ್ಡಿ ಟೊಮೊಟೊ ಹಾಕಿ ಮ್ಯಾಗಿ ರೆಡಿ ಮಾಡಿ ಎಲ್ಲರಿಗೆ ಕೊಡಾಕಂತೀನಿ ನೋಡ್ರಿ. ಅವರು ಇಬ್ಬರಿಗೆ ಕೊಟ್ಬಿಟ್ಟು ನಾನು ಅದನ್ನೇ ತಿಂದ್ಬಿಟ್ಟು ಮಧ್ಯಾಹ್ನ ಮೇಲೆ ರೊಟ್ಟಿ ಪಲ್ಯ ಮಾಡ್ರೈತಂತ ಮ್ಯಾಗಿ ಕೇಳಿದ್ರಂತೆ ಅದನ್ನೇ ರೆಡಿ ಮಾಡಿ ತನುಗ ಮತ್ತು ಮನುಗ ಕೊಟ್ಟು ನಾನು ನಾಷ್ಟ ಮಾಡಿದೆ ನೋಡ್ರಿ. ಅಂದ್ರೆ ಮಕ್ಕಳು ಏನು ಹೇಳ್ತಾರಲ್ಲ ಅದನ್ನೇ ಮಾಡಿ ಕೊಟ್ಬಿಟ್ರೆ ಟೆನ್ಷನ್ನು ಇರೋಂಗಿಲ್ಲ, ಅವರಿಗೆ ಖುಷಿ ಆಗುತ್ತಲ್ರಿ. ಇವತ್ತು ಸಂಡೇ ಏನು ಸ್ಪೆಷಲ್ ಮಾಡೋಕೆ ಆಗಿದ್ದಿಲ್ಲ, ಹಾಗಾಗಿ ಅದನ್ನೇ ಮಾಡಿಕೊಟ್ಟೆ. ಈಗಿದ್ರೆ ನಾಷ್ಟ ಮಾಡಿ ಸುಮ್ಮ ಕೊಡೋಕ್ಕಿಂತ ರೀ ಇದು ಮೊನ್ನೆ ಅಂದ್ರೆ ಅಡುಗೆ ಮನೆಯೊಳಗೆ ಹಾಕಿದ್ದೆ ಅಲ್ರಿ ಕಿಟಕಿ ಕಡೆ ಎಲ್ಲ ಅದನ್ನ ತೆಗೆದಿಟ್ಟಿದ್ದೆ ಅಲ್ಲ, ಮನೆ ಕ್ಲೀನ್ ಮಾಡೋ ಮುಂದಾಗ ಅದನ್ನ ಸೋಪ ಪುಡಿ ಹಾಕಿ ತೊಳೆದ್ಬಿಟ್ಟು ಒಣಗಿಸಕ್ಕೆ ಹಾಕಿದ್ದೆ ರೀ. ಅದನ್ನ ಹಂಗೆ ಇಡೋಕ್ಕಿಂತ ಏನಾದರೂ ಒಂದು ಮಾಡಿಬಿಟ್ಟು ಅದನ್ನ ಯೂಸ್ ಮಾಡ್ಕೋಬೇಕಂತೇಳಿ ಮಾಡಾಕತ್ತಿದ್ದೆ ರೀ. ಆದ್ರೆ ಎಲೆ ಕಟ್ ಮಾಡಿಬಿಟ್ಟು ಫ್ಯೂಕಲ್ ಹಚ್ಚಿ ಅಂಟ್ಸನಂತ ನಾನು ಅಂದ್ಕೊಂಡೆ, ಆದರೆ ಅದು ಅಂಟ್ಕೊಳ್ಳೇ ಇಲ್ಲ ರೀ. ಅಂದ್ರೆ ಒಂದು ಪಾಟ್ ಒಳಗೆ ವೈಟ್ ಸಿಮೆಂಟ್ ಹಾಕಿಬಿಟ್ಟು ಒಂದು ಮರ ಅಷ್ಟು ಕಟ್ ಮಾಡಿಬಿಟ್ಟು ಎಲ್ಲನ ಸಿಗಿಸಿಟ್ರೆ ಆಯಿತು, ಎಲ್ಲರೂ ಇಡಾಕೆ ಬರುತ್ತಲ್ರಿ, ಚಲೋನು ಅನ್ಸುತ್ತೆ. ಅಂದ್ರೆ ನಮಗೆ ಎಲ್ಲ ಕಡೆ ಅಂಟ್ಸೋಕೆ ಆಗ್ಲಿಕ್ಕಂದ್ರೆ ಈ ರೀತಿ ಮಾಡ್ಬೋದು. ಮತ್ತು ಸ್ವಲ್ಪ ಕಲರ್ನು ಡಲ್ ಆಗೈತ್ರಿ, ಅಂದ್ರೆ ಭಾಳ ದಿವ್ಸ ತನಕ ಹಾಕಿದ್ದೆ ಮತ್ತು ಸ್ವಲ್ಪ ಸೋಪ್ ಪುಡಿ ಹಾಕಿ ತೊಳೆದ ತಕ್ಷಣ ಸ್ವಲ್ಪ ಕಲರು ಡಿಮ್ ಆಗಿತ್ತ. ಹಾಗಾಗಿ ಅಲ್ಲಿ ಇಲ್ಲಿ ಹಚ್ಚೋಕ್ಕಿಂತ ಈ ರೀತಿ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತಂತ ಅದನ್ನ ರೆಡಿ ಮಾಡಾಕಂತೀನಿ ನೋಡ್ರಿ. ಒಂದೆರಡು ಫೀಟಷ್ಟು ಒಂದೇ ಸೈಜ ಕಟ್ ಮಾಡ್ಕೊಂಬಿಟ್ಟು ಒಂದು ಸಣ್ಣ ಏನಂತಾರೆ ಇದು ಪಾಟ್ ಒಳಗೆ ಸ್ವಲ್ಪ ವೈಟ್ ಸಿಮೆಂಟ್ ಹಾಕಿ ನೀರು ಹಾಕಿ ಕಲಿಸ್ಬಿಟ್ಟು ಇದನ್ನೇನು ಒಂದು ಲೆವೆಲ್ ಕಟ್ ಮಾಡಿಬಿಟ್ಟು ಅದನ್ನ ಕಡ್ಡಿ ಏನಿರುತ್ತಲ್ರಿ ಅಂದ್ರೆ ಅದು ಪ್ಲಾಸ್ಟಿಕ್ದು ಅದ್ರೊಳಗೆ ಹಾಕಿಬಿಟ್ಟು ಒಂದು ದಿವಸ ಎರಡು ದಿವಸ ಇಟ್ಟರೆ ಆಯಿತು, ಅದು ಗಟ್ಟಿ ಆಗುತ್ತೆ ರೀ. ಆಮೇಲೆ ಎಲ್ಲಾದ್ರೂ ಇಡ್ಬೋದು, ಅಂದ್ರೆ ಹಾಗೆ ಇಡ್ಬೋದು ಈ ಗಟ್ಟಿ ಆಗೋ ಮಟ್ಟ ರೀ. ಆದ್ರೆ ನೋಡಾಕ ಚಲೋ ಅನ್ಸುತ್ತಲ್ರಿ, ಫ್ರಿಜ್ ಮೇಲೆ ಆಗಲಿ ಬೇರೆ ಕಡೆ ಎಲ್ಲರೇ ಇಟ್ಟರೆ ಚಲೋ ಅನ್ಸುತ್ತೆ. ನಾನು ಫ್ರಿಜ್ ಮೇಲೆ ಇಡಕ್ಕೆ ಹೋಗಿಲ್ಲ ರೀ, ಆದರೆ ಇಟ್ಬಿಟ್ಟು ತೋರ್ಸಾಕತ್ತಿದ್ದೆ. ಅಂದರೆ ಇಲ್ಲಿ ಇಟ್ಬಿಟ್ರೆ ಮಗನ ಕಡೆ ಬೈಸ್ಕೋದಾಗ್ಬಿಡುತ್ತೆ ರೀ. ಯಾಕಂದ್ರೆ ಅವನಿಗೆ ಈ ರೀತಿ ಎಲ್ಲ ಕಡೆ ಅಲ್ಲಿ ಇಲ್ಲಿ ಇಟ್ಬಿಟ್ರೆ ಸ್ವಲ್ಪ ಸಿಟ್ಟು ಬರುತ್ತೆ. ಅಂದ್ರೆ ಅವನಿಗೆ ಕ್ಲೀನಾಗಿ ನೀಟಾಗಿರಬೇಕು. ಹಾಗಾಗಿ ಅನ್ಕ ತನಕ ಅದನ್ನು ಒಣಗೋ ಮಟ್ಟ ಅಲ್ಲೇ ಇಟ್ಟರಾಯ್ತಂತ ಇಟ್ಟಿದ್ದೀನಿ. ನೋಡ್ಬೇಕ್ರಿ, ಬೇರೆ ಕಡೆ ಎಲ್ಲಾದ್ರೂ ಇಡಬೇಕಂತ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಅಡ್ಗೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವಾಗ ಟೈಮ್ ಹನ್ನೆರಡು ಗಂಟೆ ಆಗೈತಿ. ಮನು ಇದ್ರೆ ಹನ್ನೆರಡುವರೆಗೆ ಕ್ಲಾಸಿಗೆ ಹೋಗ್ತಾನಂತ, ಹಾಗಾಗಿ ಅರ್ಧ ತಾಸು ಒಳಗಡೆ ಪಟ್ ಪಟ್ ಅಂತ ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಮಾಡ್ರೈತಂತ ಬೆಂಡೆಕಾಯಿ ಕಟ್ ಮಾಡಿ ಹುರ್ಯಾಕಂತೀನಿ ನೋಡಿರಿ. ಆ್ಯಕ್ಚುಲಿ ಚಪಾತಿ ಮತ್ತು ಬೇರೆ ಪಲ್ಯ ಮಾಡ್ಬೇಕಂದಿತ್ತು. ತನು ಇದ್ರೆ ಫ್ರೆಂಡ್ ಮನೆಗೆ ಹೋಗ್ತಾ ಅಂತ, ಹಾಗಾಗಿ ತನು ಊಟಕ್ಕೆ ಇರಂಗಿಲ್ಲ ರೀ. ಅದಕ್ಕೆ ಬೆಂಡೆಕಾಯಿ ಪಲ್ಯ ಮತ್ತು ರೊಟ್ಟಿ ನನಗೆ ಮತ್ತು ಮನುಗೆ ಇಬ್ರಿಗೆ ಇಷ್ಟ ಆಗುತ್ತಾ, ಅದಕ್ಕಾಗಿ ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡ್ರಾಯ್ತು. ತನಗಿದ್ರೆ ಬೆಂಡೆಕಾಯಿ ಪಲ್ಯನೂ ಇಷ್ಟ ಆಗಂಗಿಲ್ಲ, ರೊಟ್ಟಿನೂ ಇಷ್ಟ ಆಗಂಗಿಲ್ಲ. ಅದಕ್ಕೀಗ ಬೆಂಡೆಕಾಯಿ ಪಲ್ಯನ ಮಾಡೋಕೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಬೆಂಡೆಕಾಯಿ ಪಲ್ಯ ಮಾಡೋಕ್ಕಿಂತ ಅದನ್ನ ಹುರಿಯೋದನ್ನ ಜಾಸ್ತಿ ಕಷ್ಟ ಅಂತ ಅನ್ಸುತ್ತೆ ರೀ. ಕಟ್ ಮಾಡಿಬಿಟ್ಟು ಹುರಿಯೋದ ಟೈಮ್ ತೊಗೋತಲ್ಲ, ಅಂದ್ರೆ ಅವಸರದಾಗ ಹುರಿಬೇಕಂದ್ರೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ. ನಾನಿದ್ರೆ ಜಲ್ದಿ ಆಗ್ಬೇಕಂತ ಒಂದು ಸೈಡ ಬೆಂಡೆಕಾಯಿ ಹುರಿಯಾಕೆ ಇಟ್ಬಿಟ್ಟು ಒಂದು ಸೈಡ ಒಗ್ಗರ್ಣೆನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಈ ಕಡೆ ಒಗ್ಗರಣೆ ರೆಡಿ ಮಾಡ್ಕೋ ತನಕ ಬೆಂಡೆಕಾಯಿನೂ ಹುರಿದು ಬಿಡ್ತಾವಲ್ಲ, ಮತ್ತು ಸ್ವಲ್ಪ ಟೈಮ್ ಉಳಿಯುತ್ತೆ. ಅರ್ಧ ತಾಸು ಒಳಗಡೆ ರೊಟ್ಟಿ ಮತ್ತು ಪಲ್ಯ ಎರಡೂ ರೆಡಿ ಆಗ್ಬೇಕಲ್ರಿ. ಅದಕ್ಕಾಗಿ ಎರಡು ಸೈಡ ಈ ರೀತಿ ಮಾಡೋದು ನೋಡಿರಿ. ಅವಸರ ಇದ್ದಾಗ ಏನಾದರೂ ಒಂದು ಪ್ಲ್ಯಾನ್ ಮಾಡಿಬಿಟ್ಟು ಪಟ್ಟಂತ ರೆಡಿ ಮಾಡಿಬಿಟ್ರೆ ನಮಗೂ ಟೆನ್ಷನ್ ಅನ್ಸಂಗಿಲ್ಲ. ಮತ್ತು ಲೇಟ್ ಆಗೈತೆ ಅಂತೇಳಿ ಊಟ ಮಾಡ್ದೇ ಹೋಗ್ಬಿಟ್ರೆ ಇಡೀ ದಿವಸ ಬೇಸ್ರ ಅಂತ ಅನ್ಸುತ್ತಲ್ರಿ. ಅದಕ್ಕಾಗಿ ಈ ರೀತಿ ಮಾಡೋದು ಬೆಸ್ಟ್ ಅನ್ಸುತ್ತೆ. ಈಗ ಬೆಂಡೆಕಾಯಿ ಏನು ಹುರಿಯಾಕೆ ಇಟ್ಟಿದ್ದೆ ಅಲ್ರಿ, ಅದಕ್ಕೆ ನಾ ಒಗ್ಗರಣೆ ರೆಡಿ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಚಲೋ ಹೊತ್ನಾಗೆ ತಿರುವಾಡ್ಬಿಟ್ರಾಯ್ತು, ಪಲ್ಯನೂ ರೆಡಿ ಆಗುತ್ತೆ. ಅವಸರದೊಳಗೆ ಉಪ್ಪು ಹಾಕೋದನ್ನು ಮರ್ತಿದ್ದೆ ನೋಡಿರಿ, ಲಾಸ್ಟಿಗೆ ನೆನಪಾಯ್ತಾ. ಮತ್ತು ಉಪ್ಪು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ರಾಯ್ತು, ಬೆಂಡೆಕಾಯಿ ಪಲ್ಯನೂ ರೆಡಿ ಐತ್ರಿ. ಇನ್ನು ರೊಟ್ಟಿ ಅಷ್ಟು ಮಾಡಿಬಿಟ್ರೈತ್ರಿ. ರೊಟ್ಟಿ ಮಾಡೋಕ್ಕೇನು ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ, ಅಂದ್ರೆ ಒಂದು ಎರಡು ರೊಟ್ಟಿ ಮಾಡಿ ಕೊಟ್ರಾಯ್ತು. ಮನು ಇದ್ರೆ ಊಟ ಮಾಡಿ ಹೋದ್ಮೇಲೆ ಸಾವಕಾಶ ಮಾಡೋಕೆ ಬರುತ್ತಲ್ಲ. ಚಪಾತಿ ಮಾಡೋದಾದ್ರೆ ಸ್ವಲ್ಪ ಲೇಟನ ಆಗೋದ್ರೆ ಹಿಟ್ಟು ಕಲಸಿ ಒಂದು ಹತ್ತು ನಿಮಿಷ ಇಡಬೇಕು. ಅದಕ್ಕಾಗಿ ರೊಟ್ಟಿ ಮಾಡಿಬಿಟ್ರೆ ಜಲ್ದಿನೂ ಆಗುತ್ತೆ. ಮತ್ತು ರೊಟ್ಟಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದ್ರಿ. ನಾನಿದ್ರೆ ಅಂತೀನಿ, ಆದ್ರೆ ಮಕ್ಕಳಿಗೆ ಮಾತ್ರ ರೊಟ್ಟಿ ಅಂದರೆ ಜಾಸ್ತಿ ಇಷ್ಟನೇ ಆಗಂಗಿಲ್ಲ ರೀ. ಏನು ಮಾಡೋಕ್ಕಾಗಂಗಿಲ್ಲ. ಇತ್ತೀಚಿನ ಮಕ್ಕಳಂತೂ ರೊಟ್ಟಿ ಇಷ್ಟಪಟ್ಟು ತಿನ್ನಂಗೆ ಇಲ್ಲ, ಸುಮ್ಮನೆ ನಾವು ಒತ್ತಾಯ ಮಾಡ್ತೀವಂತ ತಿಂತಾರೆ. ನಾನಿದ್ರೆ ರೊಟ್ಟಿ ಮಾಡಾಕತ್ತಿದ್ದೆ. ಮೀಶೋಯಿಂದ ಒಂದು ಪಾರ್ಸಲ್ ಬಂದೈತೆ ನೋಡಿರಿ. ಏನಪ್ಪ ಅಂತಂದ್ರೆ ಗ್ರೋಸರಿ ತಂದಾಗ ಅವು ಪ್ಯಾಕೆಟ್ ಒಳಗೆ ಸ್ವಲ್ಪ ಹಂಗೆ ಉಳಿತೈತಲ್ರಿ, ಅದನ್ನ ಪ್ಯಾಕ್ ಮಾಡಿ ಇಡ್ಬೋದು. ಅಂದ್ರೆ ಭಾಳ ದಿವಸದಿಂದ ಒಂದು ಸಲ ತರಿಸಿದ್ದೆ ರೀ, ಅಂದ್ರೆ ಒಂದು ನಾಲ್ಕೈದು ವರ್ಷ ಆಯಿತು ತರಿಸ್ಬಿಟ್ಟು ಒಂದು ನಾಲ್ಕೈದು ಅಷ್ಟೇ ಉಳಿದಿದ್ದು, ಎಲ್ಲ ಹಾಳಾಗಿದ್ದಂತೆ ಅದನ್ನ ಆರ್ಡ್ರ್ ಹಾಕಿದ್ದೆ ರೀ. ಅದನ್ನೂ ಬಂದಿತ್ತ, ತನು ಹೋಗಿ ತಂದ್ಲು. ರೊಟ್ಟಿನೂ ಕಂಪ್ಲೀಟ್ ಆಯ್ತು ನೋಡಿರಿ. ಇನ್ನು ಮಸ್ತಾಗಿ ರೊಟ್ಟಿ ಎಲ್ಲ ಮುಗಿಸ್ಬಿಟ್ಟು ಬಿಸಿ ಬಿಸಿ ರೊಟ್ಟಿ ಮತ್ತು ರೊಟ್ಟಿ ಪಲ್ಯ ಮತ್ತು ಹೀರಿಕಾಯಿ ಚಟ್ನಿ ಮಾಡಿಬಿಟ್ಟು ಊಟ ಮಾಡಾಕಂತೀನಿ ನೋಡಿರಿ. ಬಿಸಿ ರೊಟ್ಟಿ ಮತ್ತು ಚಟ್ನಿ ಪಲ್ಯ ಮುಂದೆ ಯಾವ ಊಟನೂ ಅಂದ್ರೆ ಕಮ್ಮಿನ ಅನ್ಸುತ್ತೆ ರೀ. ಯಾಕಂದರೆ ಇದು ಹೊಟ್ಟಿಗೂ ಚಲೋ ಮತ್ತು ಬಾಯಿಗೂ ರುಚಿ ಇರುತ್ತಲ್ಲ. ನಾನಂತೂ ಮಸ್ತಾಗಿ ಊಟ ಎಲ್ಲ ಮುಗಿಸ್ಬಿಟ್ಟು ಇದು ಎಲ್ಲ ಎಡಿಟಿಂಗ್ ಮಾಡಿ ಅಪ್ಲೋಡಿಂಗ್ ಮಾಡಿ ಇನ್ನು ಮನೆ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಒಂದೊಂದು ಕ್ಲಾಸಿಗೆ ಹೋಗ್ಯಾನು ತನು ಇದ್ರೆ ಅವ್ರ ಫ್ರೆಂಡ್ ಮನೆಗೆ ಹೋಗ್ಯಾಳು. ಒಬ್ಬರೇ ಇದ್ದಾಗ ಬ್ಯಾಸರ ಅಂತ ಅನ್ಸುತ್ತೆ. ಅಂದ್ರೆ ಸಂಡೇನೂ ನಮ್ಮ ಹಣೆ ಬರ ಒಬ್ಬರೇ ಇರೋದು ತಪ್ಪಂಗಿಲ್ಲ ನೋಡಿರಿ. ಅಂದ್ರೆ ಮಕ್ಕಳು ದಿನ ಕಾಲೇಜ್ಗೆ ಹೋಗ್ತಾರೆ, ಮತ್ತು ರವಿವಾರ ದಿವಸ ಫ್ರೆಂಡ್ಸ್ ಮನೆಗಾಗಲಿ ಮತ್ತು ಏನಾದರೂ ಒಂದು ಕೆಲಸ ಇದ್ದೇ ಇರ್ತಾವೆ ಅವರು. ನಮ್ಮ ಮನೆಯವ್ರಂತೂ ಮನ್ಯಾಗ ಇರಂಗಿಲ್ಲ ಬಿಡ್ರಿ, ಯಾವಾಗಲೂ ಅವರು ಹೊರಗೆ <laughs> ಜಾಸ್ತಿ ಇರೋದು. ಆದರೆ ಒಬ್ಬೊಬ್ಬರಿಗೆ ಇದ್ದಾಗ ಒಂದೊಂದು ಸಲ ಬೇಸರ ಆಗುತ್ತೆ. ದಿನ ಏನು ಬೇಸರ ಆಗಂಗಿಲ್ಲ ರೀ. ನನ್ಗೆ ಜಾಸ್ತಿ ಮೊಬೈಲ್ ನೋಡೋಕೆ ಇಷ್ಟ ಆಗಂಗಿಲ್ಲ, ಮತ್ತು ಮೊಬೈಲ್ ನೋಡಿಬಿಟ್ರೂ ತಲೆನೋವು ಬರುತ್ತೆ. ಹಾಗಾಗಿ ಜಾಸ್ತಿ ನೋಡೋಕೆ ಹೋಗಂಗಿಲ್ಲ, ಸ್ವಲ್ಪ ಸ್ವಲ್ಪ ನೋಡ್ತೀನಿ ಮತ್ತು ಬಿಟ್ಬಿಟ್ಟು ಹೊರಗಡೆ ವಾಕಿಂಗ್ ಮಾಡು, ಏನಾದರೂ ಕೆಲಸ ಮಾಡು, ಹುಡುಕಾಡಿ ಕೆಲಸ ಮಾಡೋದಂದ್ರೆ ನನಗೆ ಜಾಸ್ತಿ ಇಷ್ಟ ಆಗುತ್ತೆ ನೋಡಿರಿ. ಅಂದರೆ ಟೈಮ್ ಪಾಸ್ ಆಗ್ಲಿಕ್ಕಂದ್ರೆ ಇದೇ ರೀತಿ ಆಗೋದು. ಯಾರೇ ಒಬ್ಬರು ಇದ್ಬಿಟ್ರೆ ಟೈಮ್ ಪಾಸ್ ಆಗುತ್ತೆ, ಒಬ್ಬರೇ ಇದ್ದಾಗ ಮಾತ್ರ ಜಾಸ್ತಿ ಕೆಲಸ ಆಗ್ತಾವಲ್ರಿ. ನನಗಂತೂ ಆ ರೀತಿ ಅನಿಸ್ತೈತಿ, ನಿಮಗೆ ಯಾವ ರೀತಿ ಅನ್ಸುತ್ತಂತೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಅಂದ್ರೆ ಒಬ್ಬರೇ ಇದ್ದಾಗ ಎಷ್ಟೊಂದು ಕೆಲಸ ಅನಿಸುತ್ತೆ, ಕಂಪ್ಲೀಟ್ ಆಗ್ತಾವೆ. ಯಾರು ಇದ್ಬಿಟ್ರೆ ಯಾವ ಕೆಲಸನೂ ಆಗೋದೇ ಇಲ್ಲ ರೀ. ಮನ್ಯಾಗ ಸಂಡೇ ಅಂತೀವಿ, ಸಂಡೇ ಎಲ್ಲರೂ ಇದ್ದಾಗ ನೋಡ್ರಿ ನೀವು ಬರೀ ಮಾಡೋದು ತಿನ್ನೋದೇ ಆಗ್ಬಿಡುತ್ತೆ, ಯಾವ ಕೆಲಸನೂ ಆಗಂಗಿಲ್ಲ. ಇವತ್ತು ಅವರು ಎಲ್ಲ ಹೊರಗೆ ಹೋಗಿದ್ರಲ್ಲ, ಹಾಗಾಗಿ ಬೇಸರ ಬರಾಕತ್ತಿತ್ತು. ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ಅವನ್ನ ಕ್ಲಿಪ್ ಎಲ್ಲ ತರಿಸಿದ್ದೆ ಅಲ್ರಿ. ಗ್ರೋಸರಿ ಹಾಗೆ ಇಟ್ಟಿದ್ದೆ, ಕ್ಲಿಪ್ ಹಾಕ್ದೇನೆ ಸುತ್ತಬಿಟ್ಟು ಇಟ್ಬಿಟ್ರೆ ಮತ್ತೆ ಒಂದು ತೊಳ ಬಂದಾಗ ಒಂದು ಚೆಲ್ ಬಿಡುತ್ತೆ ರೀ. ಹಾಗಾಗಿ ಈ ರೀತಿ ಕ್ಲಿಪ್ ತರಿಸಿಬಿಟ್ರೆ ಭಾಳ ಯೂಸ್ ಆಗ್ತಾವೆ ನೋಡ್ರಿ. ಇದಕ್ಕೆ ನಾನು ಎಂಬತ್ತಾರು ರೂಪಾಯಿ ಕೊಟ್ಟಿದ್ದು, ಮೂವತ್ತಾರು ಕ್ಲಿಪ್ಸ್ ಬಂದಾವ್ರಿ. ಅಂದರೆ ದೊಡ್ಡ ಸೈಜ ಸಣ್ಣ ಸೈಜ ಎಲ್ಲನೂ ಬಂದಿರ್ತಾವೆ. ಅದನ್ನ ಬೇಕಂದಿದ್ದಕ್ಕೆ ಯೂಸ್ ಮಾಡ್ಕೋಬೋದು. ಜಾಸ್ತಿ ಕ್ವಾಂಟಿಟಿ ಇದ್ದಾಗ ದೊಡ್ಡ ಕ್ಲಿಪ್ ಯೂಸ್ ಮಾಡ್ಬೋದು, ಸಣ್ಣ ಪ್ಯಾಕೆಟ್ ಇದ್ದರೆ ಆ ಸಣ್ಣ ಕ್ಲಿಪ್ಪನ್ನು ಯೂಸ್ ಮಾಡ್ಬೋದು. ನನಗೆ ಭಾಳ ಬೆಸ್ಟ್ ಅನ್ಸುತ್ತೆ ರೀ. ಅಂದ್ರೆ ಎಲ್ಲ ತಂದಿದ್ದು ಗ್ರೋಸರಿ ಎಲ್ಲ ಡಬ್ಬಿಗೆ ಹಾಕಿ ಇಡೋಕ್ಕಾಗಂಗಿಲ್ಲಲ್ರಿ, ಆವಾಗ ಈ ರೀತಿ ಕ್ಲಿಪ್ ಇದ್ಬಿಟ್ರೆ ಬೆಸ್ಟ್ ಅನ್ಸುತ್ತೆ. ಮತ್ತು ಕಟ್ಟಿ ಇಟ್ಟಾಗ ಏನೈತಲ್ಲ ಅದನ್ನು ಒಂದೊಂದು ಸಲ ಉಚ್ಚುತ್ತೆ ಮತ್ತು ಕಟ್ಟಾಕೂ ಬರಂಗಿಲ್ಲ ರೀ. ಈ ರೀತಿ ಕವರ್ದಾಗ ಗ್ರೋಸರಿ ತಂದಾಗ ಮಾತ್ರ ಅದು ಕಟ್ಟಿಡಾಕು ಬರಂಗಿಲ್ಲಲ್ಲ. ಅದಕ್ಕಾಗಿ ನನಗೆ ಭಾಳ ದಿವಸದಿಂದ ತರಿಸ್ಬೇಕನ್ಸಿತ್ತು. ಹಾಗಾಗಿ ಫೈನಲಿ ಆರ್ಡ್ರ್ ಹಾಕಿದಂತೆ ಅವನು ಬಂದಿದ್ದ, ಅವಕ್ಕೆಲ್ಲ ಹಾಕಿಡಾಕಂತೀನಿ ನೋಡ್ರಿ. ಇದು ಫಸ್ಟ್ನೇದು ಸ್ವಲ್ಪ ಅದಾವ್ರಿ, ಅಂದ್ರೆ ಐದಾರು ವರ್ಷದಿಂದ ತರಿಸಿದ್ದು. ಇನ್ನು ಒಂದು ಐದಾರು ಉಳಿದಿದ್ದ, ಮತ್ತು ದೊಡ್ಡ ಸೈಜು ಬೇಕಾಗಿದ್ದು. ದೊಡ್ಡ ಸೈಜು ಸ್ವಲ್ಪ ಜಲ್ದಿನೇ ಹಾಳಾಗ್ಬಿಡ್ತಾವ್ರಿ. ಅಂದ್ರೆ ಅಕ್ಕಿ ಚೀಲಕ ಮತ್ತು ಚುಮರಿ ಚೀಲಕ ಹಾಕಿಟ್ಟಾಗ ಏನೈತಲ್ಲ ಸ್ವಲ್ಪ ದೊಡ್ಡದಿರುತ್ತೆ, ಅದು ಪಟ್ಟಂತ ಹಾರಿಬಿಡ್ತಾವೆ. ಆದಷ್ಟು ಸ್ವಲ್ಪ ಅದು ಸಣ್ಣ ಚೀಲಕ ಸಣ್ಣ ಕ್ಲಿಪ್ಸ್ ಮತ್ತು ದೊಡ್ಡ ಚೀಲಕ ದೊಡ್ಡ ಕ್ಲಿಪ್ಸ್ ಹಾಕಿಬಿಟ್ರೆ ಭಾಳ ದಿವ್ಸ ತನಕ ಬರ್ತಾವ್ರಿ. ಅಂದ್ರೆ ಭಾಳ ದಿವಸ ಆದಮೇಲೆ ಹಾಳಾಗುವಲ್ರಿ. ಅವನು ಎಲ್ಲ ತರಿಸ್ಬಿಟ್ಟು ಚೀಲಕ್ಕೆ ಹಾಕಿ ಇಟ್ಟೆ ರೀ. ಅಂದರೆ ಗ್ರೋಸರಿಗೆ ಹಾಕಿ ಇಟ್ಟಿದ್ದೀನಿ. ಅಂದರೆ ತೊಗೊಳ ಬಂದಾಗ ನಾವು ಈಸಿಯಾಗಿ ತೊಗೋಬೋದು, ಮತ್ತು ತಂದಿದ್ದೆಲ್ಲ ಡಬ್ಬಿಗೆ ಹಾಕಿ ಇಡೋಕ್ಕಾಗಂಗಿಲ್ಲ. ಈ ರೀತಿ ಮಾಡಿಬಿಟ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ನನಗೆ ಇಷ್ಟ ಆಗ್ತಾವೆ. ನೀವು ಬೇಕಂದ್ರೆ ಮೀಶೋ ಒಳಗೆ ಸಿಗ್ತಾವು, ತರಿಸ್ಬೋದು.
ಈಗಿದ್ರೆ ನಾನು ಅವಕ್ಕೆಲ್ಲ ಹಾಕಿಬಿಟ್ಟು ಇದು ಅಳ್ಳು ಹುರಿದು ಚೀಲಕ್ಕೆ ಒಂದು ಏನಂತಾರೆ ಸುತ್ತಳಿ ಕಟ್ಟಿ ಇಟ್ಟಿದ್ದೆ ಅಲ್ರಿ, ಅದಕ್ಕೂ ಇದೇ ರೀತಿ ಹಾಕಿಡೋದು. ನಾನು ಅಕ್ಕಿ ಚೀಲಕ್ಕಾಗಲಿ ಮತ್ತು ಚುಮ್ಮರಿ ಚೀಲಕ್ಕಾಗಲಿ ಈ ರೀತಿ ಹಾಕಿಟ್ಟಾಗ ಅದು ಈಸಿಯಾಗಿ ತೊಕ್ಕೋಬೋದು ಮತ್ತು ಈಸಿಯಾಗಿ ಹಾಕಿಡ್ಬೋದು ರೀ. ಆದರೆ ನಾವು ಒಂದು ಚರಿ ಮತ್ತು ಏನಾದರೂ ಕಟ್ಟಾಗ ಅದು ಬಿಚ್ ಕಟ್ಟಿಟ್ಟಾಗ ಬಿಚ್ಚಾಕೂ ತ್ರಾಸ ಮತ್ತು ಕಟ್ಟಾಕೂ ತ್ರಾಸಲ್ಲ. ಅದಕ್ಕಾಗಿ ಈ ರೀತಿ ಕ್ಲಿಪ್ಸ ಯೂಸ್ ಮಾಡೋದು ಬೆಸ್ಟ್ ಆಗುತ್ತೆ ರೀ. ಈಗ ಟೈಮ ಆರು ಗಂಟೆ ಆಗಿ ಬಂದೈತೆ ನೋಡ್ರಿ. ಮೆಹಂದಿ ಅಷ್ಟು ಕಲಸಿಟ್ಬಿಟ್ರೆ ಆಯಿತು, ನಾಳೆ ಹಚ್ಕೊಳಕ್ಕೆ ಬರುತ್ತಂತ ರೀ. ಆ್ಯಕ್ಚುಲಿ ಒಂದು ತಿಂಗಳಾಗೋಯ್ತು ಹಚ್ಕೊಂಡಿದ್ದಿಲ್ಲ ರೀ. ಹದಿನೈದು ದಿವ್ಸಿಗೆ ಒಂದು ಸಲ ಹಚ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ. ನಮಗೂ ಒಂದೊಂದು ಬಿಳಿ ಕೂದಲು ಹಾಕತ್ತಾವ್ರಿ, ಹಂಗಾಗಿ ಹದಿನೈದು ದಿವ್ಸಿಗೆ ಒಂದು ಸಲ ಹಚ್ಕೊಂಡ್ಬಿಟ್ರೆ ಬೆಸ್ಟ್ ಆಗುತ್ತೆ. ಆದ್ರೆ ಹಚ್ಕೊಳಕ್ಕೆ ಆಗೋದೇ ಇಲ್ಲ ರೀ, ಬ್ಯಾಸರ ಬರುತ್ತೆ. ಅದು ಕಲಸಿಡೋದು ನೆನಪು ಬರುತ್ತೆ ಮತ್ತು ಹಚ್ಕೊಳ್ಳೋದು ಬೇಸರ ಆಗುತ್ತೆ. ನಿನ್ನೆ ಕಲಸಿಟ್ಬಿಟ್ಟಿದ್ರೆ ರವಿವಾರ ಇತ್ತು, ಎಲ್ಲರೂ ಹಚ್ಕೊಳಕ್ಕೆ ಬರ್ತಿತ್ತು. ಆದರೆ ಕಲಸಿಡೋಕೆ ಆಗಿದ್ದಿಲ್ಲ ಅಂದ್ರೆ ನೆನಪೇ ಆಗಿದ್ದಿಲ್ಲ ರೀ. ಅದಕ್ಕಾಗಿ ಇವತ್ತು ಕಲಸಿಟ್ರಿತ್ತು ನಾಳೆ ಹಚ್ಕೊಳಕ್ಕೆ ಬರುತ್ತೆ. ತನು ಕಾಲೇಜಿಂದ ಬಂದಮೇಲೆ ಹಚ್ಚಾಕೆ ಬರುತ್ತೆ. ಮನೊಂದು ಕಾಲೇಜಿಂದ ಮಧ್ಯಾಹ್ನ ಬಿಡುತ್ತಲ್ರಿ, ಅವನಿಗೆ ಹಚ್ಚಾಕೆ ಬರುತ್ತಂತೆ. ಆದ್ರೆ ನಾನು ತನು ಮನು ಮೂರು ಮಂದಿ ಹಚ್ಕೊತೀವಿ ರೀ. ಇದು ಅಂತೂ ಬೆಸ್ಟ್ ರೀ. ಮಕ್ಕಳಿಗಿಂದ ಮಕ್ಕಳು ಅಥವಾ ದೊಡ್ಡವರು ಎಲ್ಲರೂ ಹಚ್ಕೋಬೋದು. ಇವಾಗ ಬಿಳಿ ಕೂದಲು ಒಂದೊಂದಾಗಿ ಸ್ಟಾರ್ಟ್ ಆಗ್ತಿರ್ತಾವಲ್ಲ, ಅವರು ಹಚ್ಕೋದು ಬೆಸ್ಟ್ ನೋಡ್ರಿ. ಒಂದೊಂದು ಎರಡು ಬಿಳಿ ಕೂದಲಾದಾಗ ಕಲರ್ ಹಚ್ಕೊಂಡ್ಬಿಟ್ರೆ ಇದ್ದಿದ್ದ ಕೂದಲೆಲ್ಲ ಬಿಳಿಯಾಗಿ ಹೋಗ್ಬಿಡ್ತಾವೆ. ಹಾಗಾಗಿ ಇದನ್ನ ಮೆಹಂದಿ ಹಚ್ಕೋದ ಬೆಸ್ಟ್ ನೋಡ್ರಿ. ಅಂದ್ರೆ ಆಲ್ರೆಡಿ ನಾನು ಯಾವ ರೀತಿ ರೆಡಿ ಮಾಡ್ತೀನಿ ಅಂತ ಹೇಳಿ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ, ನೀವು ಚೆಕ್ ಮಾಡಿಬಿಟ್ಟು ಅದೇ ರೀತಿ ರೆಡಿ ಮಾಡ್ಬೋದು. ಈಗಿದ್ರೆ ನಾನು ಕೈಕಾಲು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಾಕಂತೀನಿ ನೋಡ್ರಿ. ನಾವು ಜಾಸ್ತಿ ಊದಿನ ಕಡ್ಡಿ ಬದಲಿ ಈ ರೀತಿ ಸಣ್ಣ ಸಣ್ಣ ಧೂಪ ಸಿಗ್ತಾವ್ರಿ. ಒಟ್ಟಿನಲ್ಲಿ ಯಾವುದಾದ್ರೂ ಒಂದು ಧೂಪನ ಹಚ್ಚೋದು, ಊದಿನ ಕಡ್ಡಿ ಜಾಸ್ತಿ ಯೂಸ್ ಮಾಡೋಕೆ ಹೋಗಂಗಿಲ್ಲ. ಮತ್ತು ಅದ್ರ ಮೇಲೆ ಸ್ವಲ್ಪ ಲೋಬಾನ ಹಾಕಿಬಿಟ್ಟು ದೇವ್ರಿಗೆ ಬೆಳಗ್ಗೆ ನಮಸ್ಕಾರ ಮಾಡ್ಕೊಂಬಿಟ್ರೆ ಆಯ್ತು ನೋಡ್ರಿ. ಈ ಥರ ನೋಡೋಕ್ಕೂ ಖುಷಿ ಆಗುತ್ತಲ್ಲ. ಅದನ್ನೆಲ್ಲ ನೀಟಾಗಿ ತೊಳೆದು ಬಿಸಿಲಿಗೆ ಇಟ್ಟಿದ್ದೆ ಅಲ್ರಿ, ಯಾವ ರೀತಿ ಅನ್ಸಾಕತ್ತಿತ್ತು ಧೂಪ ಹಚ್ಚೋದು. ಅಂದ್ರೆ ನೂರು ರೂಪಾಯಿ ಕೊಟ್ಟು ತಂದಿದ್ದು ಭಾಳ ವರ್ಷದಿಂದ ರೀ, ಅಂದ್ರೆ ಎರಡು ಮೂರು ವರ್ಷ ಆಯ್ತು ಅನ್ಸುತ್ತೆ. ಈಗಿದ್ರೆ ತನೂ ಇದ್ದಿದ್ದಿಲ್ಲ, ಮನೂ ಇದ್ದಿದ್ದಿಲ್ಲ, ನನಗೂ ಬೇಸರ ಬರಾಕತ್ತಿತ್ತಲ್ರಿ. ಏನಾದರೂ ತಿನ್ಬೇಕಂತ ಅನ್ಸಾಕತ್ತಿತ್ತು. ಸಿಂಪಲ್ಲಾಗಿ ಇದ್ದಿದ್ದು ಏನು ಮಾಡೋಣ ಅಂತ ವಿಚಾರ ಮಾಡ್ತಾ ರೆಡಿ ಮಾಡಾಕಂತೀನಿ ನೋಡ್ರಿ. ಅಂದ್ರೆ ಹೊಟ್ಟೆನೂ ತುಂಬಾರ್ದು, ಅದು ತಿಂದಂಗೆ ಅನ್ಸಿರ್ಬೇಕಂತೇಳಿ ನಾನಿದ್ರೆ ಸ್ವಲ್ಪ ಉಳ್ಳಾಗಡ್ಡಿ ಅಥವಾ ಒಗ್ಗರಣೆ ಹಾಕಿಬಿಟ್ಟು ಚುಮ್ಮರಿ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಹೊಟ್ಟೆ ತುಂಬಂಗಿಲ್ಲ ರೀ. ಮತ್ತು ಈಗ ಏನಾದರೂ ಬಜ್ಜಿ ಮತ್ತು ಬೋಂಡ ಮಾಡ್ಬೇಕಂದ್ರೆ ಅದನ್ನ ತಿಂದ್ಬಿಟ್ರೆ ರಾತ್ರಿ ಊಟ ವಲ್ಲ ಅಂತ ಅನ್ಸುತ್ತೆ. ಅದಕ್ಕಾಗಿ ನಾನಿದ್ರೆ ಏನು ಮಾಡಿನಂದ್ರೆ ಸ್ವಲ್ಪ ಒಂದು ಉಳ್ಳಾಗಡ್ಡಿ ಒಂದು ಮೆಣಸಿನ್ಕಾಯಿನ ಕಟ್ ಮಾಡಿಬಿಟ್ಟು ಉಳ್ಳಾಗಡ್ಡಿ, ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಹೋಳು ನಿಂಬೆ ಹಣ್ಣು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಲಾಸ್ಟಿಗೆ ಹಸನು ಮಾಡಿಬಿಟ್ಟು ಚುಮ್ಮರಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಮಸ್ತಾಗಿ ಇದು ಸ್ನ್ಯಾಕ್ಸ ರೆಡಿ ಆಗುತ್ತೆ ನೋಡಿರಿ. ಇದಕ್ಕೆ ಬೇಕಂದ್ರೆ ನೀವು ಸೇವ್ ಅದು ಹಾಕ್ಬೋದು, ಆದರೆ ಹಂಗೆ ತಿಂದಷ್ಟೇ ಬೆಸ್ಟ್ ಅಲ್ರಿ. ಅಂದರೆ ಸೇವ ಶೇಂಗಾ ಎಲ್ಲ ಹಾಕಿಬಿಟ್ರೆ ಜಾಸ್ತಿ ಹೊಟ್ಟೆ ತುಂಬುತ್ತೆ. ಅದಕ್ಕಾಗಿ ಈ ರೀತಿ ಮಾಡಿದ್ದು ಸಿಂಪಲ್ಲಾಗಿ ನಾನು ರೆಡಿ ಮಾಡ್ತಾ ಇದ್ದೆ. ನನ್ನ ಮಗಳು ಬಂದ್ಲು ನೋಡ್ರಿ. ಅಂದರೆ ನಾನು ಆಲ್ರೆಡಿ ಸ್ವಲ್ಪ ಒಗ್ಗರಣೆ ರೆಡಿ ಮಾಡಿದ್ದೆಲ್ಲ, ಹಾಗಾಗಿ ತನು ಬಂದಮೇಲೆ ಮತ್ತೆ ಮಾಡಲಿನಮ್ಮ ಅಂತ ಕೇಳಿದೆ. ಇಲ್ಲ ಮಮ್ಮಿ, ನಾನು ಬರೋ ಮುಂದಾಗ ಬಜ್ಜಿ ತಿಂದು ಬಂದೀನಿ, ನನಗೇನು ಜಾಸ್ತಿ ಹಸಿವು ಇಲ್ಲ ಅಂತ ಅನ್ನಕತ್ತಿದ್ಲು. ಇಲ್ಲ ಸ್ವಲ್ಪ ತಗೋ ಅಂತ ಅಂದ್ಕೂಡಲೇ ಟೇಸ್ಟ್ ಆಗ್ಯಾವ ಅಂತ ಹೇಳಾಕತ್ತಿದ್ಲು.
ಇವಾಗಿದ್ರೆ ನಾನು ಮತ್ತು ತನು ಇಬ್ಬರು ಕೂಡ್ಬಿಟ್ಟು ತಿನ್ನಾಕಂತೀವಿ ನೋಡ್ರಿ. ಈ ಟೈಮ್ ಆರೂವರೆ ಆಗಿತ್ತು. ಸ್ವಲ್ಪ ಸ್ನ್ಯಾಕ್ಸ್ ತಿಂದ್ಬಿಟ್ಟು ಒಂದು ಅರ್ಧ ತಾಸು ವಾಕಿಂಗ್ ಮಾಡಿ ಬಂದ್ರಾಯ್ತಂತ ಇಬ್ಬರು ಸ್ನ್ಯಾಕ್ಸ್ ತಿಂದು ಇವಾಗಿದ್ರೆ ಟೈಮ ಏಳು ಗಂಟೆ ಆಗಿ ಒಂದು ಇಪ್ಪತ್ತೈದು ನಿಮಿಷ ಆಗಿತ್ತು ನೋಡ್ರಿ. ನಾನಿದ್ರೆ ಹೊರಗಡೆ ಅರ್ಬಿ ಹಾಕಿದ್ದೆ, ಅವನ್ನ ತಗೊಳಕ ಬಂದಿದ್ದೆ. ಯಾವ ರೀತಿ ಆಕಾಶ ಒಳಗೆ ಕೆಂಪು ಕಲರ್ ಕಾಣ್ಸಾಕತ್ತಿತ್ತ. ಮತ್ತು ತನು ಕರೆದ್ಬಿಟ್ಟು ನೋಡಮ್ಮ ಹೆಂಗಾಗೈತಿ ಆಕಾಶ ಒಳಗೆ, ಮತ್ತು ಈ ಕಡೆ ಮಿಂಚಾಕತ್ತಿತ್ರಿ, ಅಂದ್ರೆ ಗುಡುಗು ಸಿಡ್ಲು ಬರಾಕತ್ತಿತ್ತು. ಈ ಕಡೆ ಇದ್ರೆ ಫುಲ್ ಆಕಾಶ ಒಳಗೆ ಕೆಂಪಾಗಿತ್ತ, ನೋಡಾಕ ಒಂದು ಖುಷಿ ಅನ್ಸುತ್ತಲ್ರಿ ಆಕಾಶ ಒಳಗೆ ಸ್ವಲ್ಪ ಡಿಫ್ರೆಂಟಾಗಿ ಅನಿಸ್ದಾಗ. ನಾನು ಮತ್ತು ತನು ಈ ರೀತಿ ಆದಾಗ ಭಾಳ ಎಂಜಾಯ್ ಮಾಡಿಬಿಟ್ಟು ನೋಡ್ತೀವಿ. ಅದನ್ನೇನು ತನು ರೆಕಾರ್ಡ್ ಮಾಡಾಕತ್ತಿದ್ಲು, ನಾನಿದ್ರೆ ಅರ್ಬಿ ತ ತಗೊಳಕತ್ತಿದ್ದೆ ನೋಡ್ರಿ. ಈ ಕಡೆ ಯಾವ ರೀತಿ ಫುಲ್ ಮಿಂಚಾಕತ್ತಿತ್ತು, ಆದ್ರೆ ಈ ಕಡೆ ಬಿಜಾಪುರ ಒಳಗೇನು ಮಳೆ ಆಗಿತ್ತಿಲ್ಲ, ಆದ್ರೆ ಆ ಕಡೆ ಮಳೆ ಆಕತ್ತಿತ್ತಲ್ಲ. ಅದನ್ನೇ ಈ ರೀತಿ ತನು ಸ್ವಲ್ಪ ವಿಡಿಯೋ ಮಾಡಿದ್ಲು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ ಮತ್ತೆ ಹೊಸ ಲಾಗ್.